ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವರ್ಣಮಾಲೆಗಳು, ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡಿದ್ದೀವಿ. ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾಮಪದಗಳ ಬಗ್ಗೆ ಮತ್ತು ಸರ್ವನಾಮಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ನೋಡಿ, ಆ ಕ್ಲಾಸ್ ಬೇಕಪ್ಪ ಅಂದರೆ, ನಿನ್ನೆಯ ಕ್ಲಾಸ್ ನಿಮಗೆ ಬೇಕಾಗಿತ್ತಪ್ಪ ಅಂದರೆ ನನ್ನ ಪ್ಲೇಲಿಸ್ಟ್ನಲ್ಲಿ ಹೋಗಿ ಅಲ್ಲಿ ಕನ್ನಡ ಕ್ಲಾಸಸ್ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಈ ಕ್ಲಾಸ್ ಎಸ್ಪೆಷಲಿ GPSTR, HSTR ಮತ್ತು PSTR ಅಷ್ಟೇ ಅಲ್ಲದೆ KEA ಕರೆದಂಥ ಎಕ್ಸಾಮ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ SDA, FDA ಎಕ್ಸಾಮ್ಗಳಿಗೂ ಕೂಡ ಹೆಲ್ಪ್ ಆಗುವಂಥ ರೀತಿಯಲ್ಲಿ ಈ ಕ್ಲಾಸ್ ಇರುತ್ತೆ. ಓಕೆನಾ? ಇಂದಿನ ತರಗತಿಯನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನಾಮಪದಗಳು. ನೋಡಿ, ನಾಮಪದಗಳು ಅಂದರೆ ಏನಪ್ಪ ಅಂದರೆ ಒಂದು ವಸ್ತು ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ ಮತ್ತು ಸ್ಥಳಗಳ ಹೆಸರುಗಳನ್ನು ಸೂಚಿಸಲು ಬಳಸುವಂಥ ಪದಗಳೇ ನಾಮಪದಗಳು. ಅಂದ್ರೆ ವಸ್ತು, ಪ್ರಾಣಿ, ಪಕ್ಷಿ ಮತ್ತು ಸ್ಥಳಗಳ ಹೆಸರುಗಳನ್ನು ಸೂಚಿಸುವಂಥ ಪದಗಳು ಇರ್ತಾವಲ್ಲ, ಅವುಗಳನ್ನು ನಾವೇನಂತ ಕರಿತೀವಿ? ನಾಮಪದಗಳು ಅಂತ ಕರಿತೀವಿ. ಆ ನಾಮಪದ ಇದು ಯಾವುದರಿಂದ ಉಂಟಾಗಿರ್ತೈತಪ್ಪ ಅಂದರೆ ಇದು ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯದಿಂದ ಒಂದು ನಾಮಪದ ಉಂಟಾಗಿರ್ತೈತಿ. ಯಾವ ರೀತಿ ಅಂತ ನೋಡ್ತಾ ಬರೋದಾದರೆ ಇಲ್ಲಿ ಎಕ್ಸಾಂಪಲ್ಗೆ ನೀವು ನೋಡ್ಬೋದು. ಇಲ್ಲಿದೆ ನೋಡಿ, ಮನೆ ಅನ್ನೋದು ಒಂದು ನಾಮ ಪ್ರಕೃತಿ, ಇಂದ ಅನ್ನೋದೊಂದು ವಿಭಕ್ತಿ ಪ್ರತ್ಯಯ. ನೋಡಿ, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಾನು ಹೇಳಿಲ್ಲ, ನಾನು ಮುಂಬರುವಂಥ ಕ್ಲಾಸ್ಗಳಲ್ಲಿ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಇದರಲ್ಲಿ ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು ಮತ್ತು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯಗಳು ಅಂತ ಬರ್ತಾವೆ, ಅದರಲ್ಲಿ ನೀವು ನೋಡ್ಬೋದು. ಓಕೆನಾ? ಇಲ್ಲಿ ಮನೆ ಅನ್ನೋದು ನಾಮ ಪ್ರಕೃತಿ. ಅಂದರೆ ನಾಮ ಪ್ರಕೃತಿ ಅಂದರೆ ಏನಪ್ಪ ಅಂದರೆ ನಾಮಪದದ ಮೂಲ ರೂಪ. ಇದೊಂದು ನಾಮಪದ ಇದೆಯಲ್ಲ, ಮನೆಯಿಂದ ಅನ್ನೋದು ಒಂದು ನಾಮಪದ, ಇದರ ಒಂದು ಮೂಲ ರೂಪವೇ ನಾಮ ಪ್ರಕೃತಿ. ಅರ್ಥ ಆಯ್ತು ಅಂತ ಅನ್ಕೋತೀನಿ. ಈ ನಾಮ ಪ್ರಕೃತಿ ಮತ್ತು ಒಂದು ವಿಭಕ್ತಿ ಪ್ರತ್ಯಯ ಸೇರಿಕೊಂಡು ಒಂದೇನಾತೈತಿ, ನಾಮಪದ ಆತೈತಿ. ನೆಕ್ಸ್ಟ್ ಇನ್ನೊಂದು ನೋಡ್ಬೋದು ನೀವು, ಮರ ಅನ್ನುವಂಥ ಒಂದು ನಾಮ ಪ್ರಕೃತಿ ಇದೆ, ಇದಕ್ಕೆ ಅನ್ನು ಅನ್ನೋ ದ್ವಿತೀಯ ವಿಭಕ್ತಿ ಪ್ರತ್ಯಯ ಸೇರಿಕೊಂಡಿದೆ, ಇದು ಮರವನ್ನು ಆಗಿದೆ, ಇದೊಂದು ನಾಮಪದ. ಓಕೆನಾ? ನೆಕ್ಸ್ಟ್ ಇಲ್ಲಿ ನಾವು ನಾಮ ಪ್ರಕೃತಿಯ ಬಗ್ಗೆ ನೋಡ್ತಾ ಬರೋಣ. ನಾಮ ಪ್ರಕೃತಿ ಅಂದರೆ ನಾಮಪದದ ಮೂಲ ರೂಪವಾಗಿರುತ್ತೆ. ನಾಮ ಪ್ರಕೃತಿ ಅಂದರೆ ಏನು? ನಾಮಪದದ ಮೂಲ ರೂಪವಾಗಿರುತ್ತೆ. ಇದನ್ನು ಪ್ರಾತಿಪದಿಕ ಎಂದು ಕೂಡ ಕರೀತಾರೆ. ನೋಡಿ, ಪ್ರಾತಿಪದಿಕ ಅಂದರೆ ಏನಪ್ಪ ಅಂದರೆ ನಾಮ ಪ್ರಕೃತಿ. ನಾಮ ಪ್ರಕೃತಿ ಅಂದರೂ ಕೂಡ ಒಂದ, ಪ್ರಾತಿಪದಿಕ ಅಂದರೂ ಕೂಡ ಒಂದ. ನಾಮ ಪ್ರಕೃತಿಯಲ್ಲಿ ನಾವು ಎರಡು ವಿಧಗಳನ್ನು ನೋಡ್ತೀವಿ. ನೋಡಿ, ನಾಮ ಪ್ರಕೃತಿಯಲ್ಲಿ ಎಷ್ಟು ವಿಧಗಳನ್ನು ಅಥವಾ ಎಷ್ಟು ರೀತಿಯಲ್ಲಿ ನಾವು ನಾಮ ಪ್ರಕೃತಿಯನ್ನು ನೋಡ್ತೀವಪ್ಪ ಅಂದರೆ ಎರಡು ರೀತಿಯಲ್ಲಿ ನಾಮ ಪ್ರಕೃತಿಯನ್ನು ನೋಡ್ತೀವಿ. ಒಂದನೇದು ಸಹಜ ನಾಮ ಪ್ರಕೃತಿ, ಎರಡನೇದು ಸಾಧಿತ ನಾಮ ಪ್ರಕೃತಿ ಅಂತೇಳಿ ನೋಡ್ತೀವಿ. ಮೊದಲನೇದಾಗಿ ಸಹಜ ನಾಮ ಪ್ರಕೃತಿ ಅಂದರೆ ಏನಪ್ಪ ಅಂದರೆ ಭಾಷೆಯಲ್ಲಿ ಮೂಲದಿಂದ ಇರುವ ಸಾಮಾನ್ಯ ನಾಮಗಳು ಅಂದರೆ ಭಾಷೆಯಲ್ಲಿ ಮೊದಲಿಂತ್ರನ ಇರ್ತವು. ಏನವು ನಾಮಗಳು ಮೊದಲಿಂತ್ರನ ಇರ್ತವು. ಅಲ್ಲಿ ಯಾವುದೇ ಒಂದು ಕ್ರಿಯೆ ಆಗಿರ್ಬೋದು, ಯಾವುದೇ ಒಂದು ಸಂಧಿ ಸಮಾಸ ಆಗಿರ್ಬೋದು ಅಥವಾ ವಿಶೇಷ ಭಾಷೆಯಿಂದ ರಚಿತವಾಗಿರಲ್ಲ. ಅವು ಸಹಜವಾಗಿ ಮೊದಲಿಂತ್ರನ ಇರ್ತವು. ಅಲ್ಲಿ ಯಾವುದೇ ಒಂದು ಸಂಧಿ ಸಮಾಸ ಮತ್ತು ಕೃದಂತಗಳು ಮತ್ತು ತದ್ದಿತಾಂತಗಳು ಈ ರೀತಿಯಾಗಿ ಬೇರೆ ಬೇರೆ ಒಂದು ಕ್ರಿಯೆಯಿಂದ ರಚನೆ ಆಗಿರಲ್ಲ ಅವು. ಓಕೆನಾ? ಎಕ್ಸಾಂಪಲ್ಗೆ ನೋಡ್ತಾ ಬರೋದಾದರೆ ಮನೆ ಆಗಿರ್ಬೋದು, ಮರ, ಬಾಗಿಲು. ನೆಕ್ಸ್ಟ್ ಸಾಧಿತ ನಾಮ ಪ್ರಕೃತಿ ಅಂತ ಬರುತ್ತೆ. ಸಾಧಿತ ನಾಮ ಪ್ರಕೃತಿ ಅಂದ್ರೆ ಏನಪ್ಪ ಅಂದರೆ ಭಾಷೆಯ ಪರಿಣಾಮವಾಗಿ ಬಳಕೆ, ಅಂದರೆ ಭಾಷೆಯ ಪರಿಣಾಮಕಾರಿ ಬಳಕೆಗಾಗಿ ಕೆಲವು ಪ್ರಕ್ರಿಯೆಗಳ ಮೂಲಕ ರಚಿಸಿ ಬಳಸುವಂಥ ನಾಮಗಳು. ನೋಡಿ, ಒಂದು ಭಾಷೆಯನ್ನು ನಾವು ಪರಿಣಾಮಕಾರಿಯಾಗಿ ಬಳಸಲು ಕೆಲವು ಪ್ರಕ್ರಿಯೆಗಳ ಮೂಲಕ ನಾವೇನು ಮಾಡ್ತೀವಿ, ರಚಿಸಿ ಬಳಸುವಂಥ ನಾಮಗಳಿಗೆ ನಾವೇನಂತ ಕರಿತೀವಿ, ಸಾಧಿತ ನಾಮ ಪ್ರಕೃತಿ ಅಂತ ಕರಿತೀವಿ. ಯಾವ ರೀತಿಯಪ್ಪ ಅಂದರೆ ಸಂಧಿಗಳಲ್ಲಿ ಉಂಟಾದಂಥ ಒಂದು ನಾಮಪದ ಆಗಿರ್ಬೋದು, ಮತ್ತು ಸಮಾಸಗಳಿಂದ ಉಂಟಾದಂಥ ಒಂದು ನಾಮ ಪ್ರಕೃತಿ ಆಗಿರ್ಬೋದು, ತದ್ದಿತಾಂತಗಳಿಂದ ಉಂಟಾದಂಥ ನಾಮ ಪ್ರಕೃತಿ ಮತ್ತು ಕೃದಂತಗಳಿಂದ ಉಂಟಾದಂಥ ನಾಮ ಪ್ರಕೃತಿಗಳಿಗೆ ನಾವೇನಂತ ಕರಿತೀವಿ, ಸಾಧಿತ ನಾಮ ಪ್ರಕೃತಿ ಅಂತೇಳಿ ಕರಿತೀವಿ. ಯಾವ ರೀತಿಯಪ್ಪ ಅಂದರೆ ಇಲ್ಲಿ ಎಕ್ಸಾಂಪಲ್ಗೆ ನೀವು ನೋಡ್ಬೋದು. ಸಂಧಿಗೆ ಸಂಬಂಧಪಟ್ಟಂತೆ ನೋಡ್ತಾ ಬರೋಣ. ಮಳೆ ಪ್ಲಸ್ ಕಾಲ, ಮಳೆ ಪ್ಲಸ್ ಕಾಲ, ಇದೇನಾದೈತಿ, ಮಳೆಗಾಲ ಆದೈತಿ. ನಿಮ್ಗೆ ಗೊತ್ತೇ ಇದೆ ಮಳೆಗಾಲ. ಈ ಮಳೆಗಾಲ ಇದೆಯಲ್ಲ, ಇದೊಂದು ಸಾಧಿತ ನಾಮ ಪ್ರಕೃತಿ. ಮಳೆಗಾಲ ಅನ್ನೋದು ಸಾಧಿತ ಒಂದು ನಾಮ ಪ್ರಕೃತಿ ಆಯಿತಾ. ನೆಕ್ಸ್ಟ್ ಸಮಾಸಕ್ಕೆ ನಾವು ನೋಡ್ತಾ ಬರೋದಾಗಿದ್ರೆ ಹಿರಿದು ಪ್ಲಸ್ ಮರ ಹೆಮ್ಮರ, ಹಿರಿದು ಪ್ಲಸ್ ಮರ, ಹಿರಿದು ಪ್ಲಸ್ ಮರ ಹೆಮ್ಮರ, ಇದು ಒಂದು ಕೂಡ ಸಾಧಿತ ನಾಮ ಪ್ರಕೃತಿ. ನೋಡಿ, ಸಂಧಿ ಕಾರ್ಯ ನಡೆದಿತ್ತಪ್ಪ ಅಂದ್ರೆ ಅಲ್ಲಿ ವರ್ಡ್ನಲ್ಲಿ ಸಂಧಿ ಕಾರ್ಯ ನಡೆದಿತ್ತಪ್ಪ ಅಂದ್ರೆ ಅದೊಂದು ಸಾಧಿತ ನಾಮ ಪ್ರಕೃತಿ ಆಗ್ತೈತಿ. ನೆಕ್ಸ್ಟ್ ಸಮಾಸಗಳು ಕೂಡ ಸಾಧಿತ ನಾಮ ಪ್ರಕೃತಿ, ತದ್ದಿತಾಂತ ಮತ್ತು ಕೃದಂತಗಳು ಕೂಡ ಇವು ಸಾಧಿತ ನಾಮ ಪ್ರಕೃತಿಗೆ ಎಕ್ಸಾಂಪಲ್ ಆಗಿರ್ತವು. ಅಂದರೆ ಇವುಗಳಿಂದ ಉಂಟಾದಂಥ ಒಂದು ಪದಗಳು ಅಥವಾ ನಾಮಗಳು. ಓಕೆನಾ? ನೆಕ್ಸ್ಟ್ ನಾಮಪದದ ಪ್ರಕಾರಗಳು ಅದೇ ಬರ್ತವೆ. ಅದರಲ್ಲಿ ನಾವು ವಸ್ತುವಾಚಕ ನಾಮಪದಗಳನ್ನು ನೋಡ್ತೀವಿ, ಗುಣವಾಚಕವನ್ನು ನೋಡ್ತೀವಿ, ಸಂಖ್ಯಾವಾಚಕ, ನೆಕ್ಸ್ಟ್ ಸಂಖ್ಯೇಯವಾಚಕ, ಮತ್ತು ಪರಿಣಾಮವಾಚಕಗಳನ್ನು ನೋಡ್ತೀವಿ, ಪ್ರಕಾರವಾಚಕಗಳು, ಭಾವನಾಮಗಳು ಮತ್ತು ದಿಗ್ವಾಚಕಗಳನ್ನು ನೋಡ್ತೀವಿ. ಅದರ ಜೊತೆಗೆ ನಾವು ಇದರಲ್ಲೇ ಸರ್ವನಾಮಗಳನ್ನು ಕೂಡ ನೋಡ್ತೀವಿ. ಹಾಗಾದರೆ ಇಲ್ಲಿ ನಾವು ಒಂದೊಂದಾಗಿ ಅಧ್ಯಯನವನ್ನು ಮಾಡ್ತಾ ಬರೋಣ. ವಸ್ತುವಾಚಕಗಳು ಅಂತ ಬರ್ತವೆ. ಹಾಗಾದರೆ ವಸ್ತುವಾಚಕಗಳು ಅಂದರೆ ಏನಪ್ಪ ಅಂದರೆ ಮನುಷ್ಯ, ಪ್ರಾಣಿ, ಪಕ್ಷಿ, ಸ್ಥಳ ಮತ್ತು ವಸ್ತುಗಳ ಹೆಸರುಗಳನ್ನು ಸೂಚಿಸುವ ನಾಮಪದಗಳೇ ವಸ್ತುವಾಚಕಗಳು. ನೋಡಿ, ನಾವು ನಾಮಪದದಲ್ಲೂ ಕೂಡ ಇದೇ ಸ್ಟೇಟ್ಮೆಂಟನ್ನು ನೋಡಿದ್ದೀವಿ.
ಅದೇ ರೀತಿಯಾಗಿ ಇಲ್ಲಿ ಕೂಡ ಸೇಮ್ ಸ್ಟೇಟ್ಮೆಂಟ್ ಇದೆ. ಮನುಷ್ಯ, ಪ್ರಾಣಿ, ಪಕ್ಷಿ, ಸ್ಥಳ, ವಸ್ತುಗಳ ಹೆಸರುಗಳನ್ನು ಸೂಚಿಸುವಂಥ ನಾಮಪದಗಳು ಇರ್ತಾವಲ್ಲ, ಅವುಗಳನ್ನು ನಾವು ವಸ್ತುವಾಚಕ ನಾಮಪದಗಳು ಅಂತ ಕರಿತೀವಿ. ಹಾಗಾದರೆ ಈ ವಸ್ತುವಾಚಕ ನಾಮಪದಗಳಲ್ಲಿ ನಾವು ಮೂರು ಡಿವೈಡ್ ಮಾಡಿ ಅಧ್ಯಯನ ಮಾಡ್ತೀವಿ. ಮೂರು ಪ್ರಕಾರಗಳನ್ನು ನೋಡ್ತೀವಿ ಇಲ್ಲಿ. ಯಾವ್ಯಾವ ಅಂದರೆ, ಒಂದನೇದು ರೂಢನಾಮ ಅಂತ ಬರುತ್ತೆ. ಯಾವ ನಾಮ? ರೂಢನಾಮ. ಇಲ್ಲಿದೆ ನೋಡಿ ರೂಢನಾಮ. ನೆಕ್ಸ್ಟ್ ಅಂಕಿತನಾಮ. ಮೂರನೇದು ಅನ್ವರ್ಥನಾಮ ಅಂತ ಬರುತ್ತೆ. ಮೊದಲನೇದಾಗಿ ಇಲ್ಲಿ ರೂಢನಾಮದ ಬಗ್ಗೆ ನೋಡ್ತಾ ಬರೋಣ. ರೂಢನಾಮ ಅಂದರೆ ಏನಪ್ಪ ಅಂದರೆ ಹಿಂದಿನಿಂದಲೂ ರೂಢಿಯಾಗಿ ಬಂದಿರುವ ಹೆಸರುಗಳು. ನೋಡಿ, ಅವು ರೂಢನಾಮಗಳು ಹಿಂದಿನಿಂದಲೂ ಏನಾಗಿರ್ತವೆ, ರೂಢಿಯಾಗಿಯೇ ಬಂದಿರ್ತಾವೆ. ಅಂಥ ಹೆಸರುಗಳನ್ನು ನಾವೇನಂತ ಕರಿತೀವಿ? ರೂಢನಾಮ ಅಂತ ಕರಿತೀವಿ. ಹೌದಾ? ಎಕ್ಸಾಂಪಲ್ಗೆ ಹೊಲ ಆಗಿರ್ಬೋದು, ಮನೆ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ, ಮರ, ಸಮುದ್ರ, ನದಿ, ಹೂವು, ಹಣ್ಣು. ನೋಡಿ ಇಲ್ಲೇನಿದಪ್ಪ ಅಂದರೆ ಒಂದು ಗುಂಪನ್ನು ಸೂಚಿಸುತ್ತೆ, ಆ ರೀತಿಯಾಗಿರುತ್ತೆ. ಯಾವ ರೀತಿ ಅಂದರೆ ಹಣ್ಣು, ಹಣ್ಣಿನಲ್ಲಿ ಸಿಕ್ಕಾಪಟ್ಟೆ ವೆರೈಟಿ ಅದಾವೆ. ಮಾವಿನ ಹಣ್ಣು ಆಗಿರ್ಬೋದು, ನೆಕ್ಸ್ಟ್ ಸೇಬು ಹಣ್ಣು, ಪೇರಲ ಹಣ್ಣು, ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಿದಾವೆ. ಆ ಹೆಸರು ಕೊಟ್ಟಿದ್ದು ಅಂಕಿತ ನಾಮದೊಳಗೆ ಬರುತ್ತೆ. ಅದರ ಗುಂಪನ್ನು ಸೂಚಿಸ್ತಾ ಇದೆಯಲ್ಲ ಹಣ್ಣು, ಒಂದು ಹಣ್ಣು, ಹೌದಾ? ಅದು ಯಾವ ಹಣ್ಣು ಅನ್ನೋದು ಗೊತ್ತಿರಲ್ಲ, ಒಟ್ಟು ಒಂದು ಹಣ್ಣು, ಹೌದಾ? ಇದು ಏನಪ್ಪ ಅಂದರೆ ರೂಢನಾಮ. ಹೂವು, ಹೂವಲ್ಲೂ ಕೂಡ ಡಿಫ್ರೆಂಟ್ ವೆರೈಟಿ ಅದಾವೆ, ಆದರೆ ಒಂದು ಗುಂಪನ್ನು ಸೂಚಿಸ್ತಾ ಇದೆಯಲ್ಲ ಹೂವು ಅಂತೇಳಿ, ಇದು ಒಂದು ರೂಢನಾಮ. ನದಿ, ನದಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ನದಿಗಳದಾವು. ಅದೊಂದು ನದಿ ಐತೆಪ್ಪ, ಅದು ಯಾವುದನ್ನು ಗೊತ್ತಿರಲ್ಲ, ಒಟ್ಟು ಒಂದು ನದಿ, ಇದು ರೂಢನಾಮ, ಹೌದಾ? ಅದೇ ಅದು ಕಾವೇರಿ ನದಿ ಆಗಿರುತ್ತೆ ಅಥವಾ ಒಂದು ಕೃಷ್ಣ ನದಿ ಆಗಿದೆ ಅಂದರೆ ಅದು ಅಂಕಿತನಾಮ. ಕಾವೇರಿ, ಕೃಷ್ಣ ಅನ್ನೋ ಹೆಸರಿಟ್ಟಿರ್ತೀವಲ್ಲ, ಅವು ಅಂಕಿತನಾಮ. ಸಮುದ್ರ, ಅರಬ್ಬಿ ಸಮುದ್ರವು ಅಥವಾ ಅರಬ್ಬಿ ಸಮುದ್ರ ಅನ್ನೋದು ಹೆಸರಿಟ್ಟಿರೋದು ಅಂಕಿತನಾಮ ಆಗುತ್ತೆ. ಕೇವಲ ಸಮುದ್ರ ಅನ್ನೋದು ರೂಢನಾಮ, ಹೌದಾ? ಮರಗಳಲ್ಲೂ ಕೂಡ ಡಿಫ್ರೆಂಟ್ ಟೈಪ್ ಆಫ್ ಮರ ಬರ್ತಾವೆ. ಬೇವಿನ ಮರ ಆಗಿರ್ಬೋದು, ಮಾವಿನ ಮರ ಆಗಿರ್ಬೋದು, ಹೌದಾ? ಈ ರೀತಿಯಾಗಿ ಬರ್ತಾವೆ. ಪಕ್ಷಿಗಳಲ್ಲೂ ಕೂಡ ಡಿಫ್ರೆಂಟ್ ಇರುತ್ತೆ. ಪ್ರಾಣಿಗಳಲ್ಲೂ ಕೂಡ ಬೇರೆ ಬೇರೆ ಪ್ರಾಣಿಗಳು ಇರ್ತವೆ. ಮನೆ, ನೆಕ್ಸ್ಟ್ ಹೊಲ, ಈ ರೀತಿಯಾಗಿ ಇವು ರೂಢನಾಮಗಳಿಗೆ ಎಕ್ಸಾಂಪಲ್. ಆಲ್ಮೋಸ್ಟ್ ತಿಳಿದಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಅಂಕಿತನಾಮ ಅಂತ ಬರುತ್ತೆ. ಅಂಕಿತನಾಮ ಅಂದರೆ ಏನಪ್ಪ ಅಂದರೆ ವ್ಯವಹಾರದ ಅನುಕೂಲಕ್ಕಾಗಿ ಅಥವಾ ವ್ಯವಹಾರದ ಉದ್ದೇಶಕ್ಕಾಗಿ ವ್ಯಕ್ತಿ, ವಸ್ತು, ಸ್ಥಳಗಳಿಗೆ ಇಟ್ಟಂಥ ಹೆಸರುಗಳು. ನೋಡಿ, ಒಂದು ವ್ಯವಹಾರದ ಅನುಕೂಲಕ್ಕಾಗಿ ಏನು ಮಾಡಿರ್ತಾರೆ, ಕೆಲವೊಂದಿಷ್ಟು ವ್ಯಕ್ತಿಗಳಿಗೆ ಹೆಸರಿಟ್ಟಿರ್ತಾರೆ, ಕೆಲವೊಂದಿಷ್ಟು ವಸ್ತುಗಳಿಗೆ, ಕೆಲವೊಂದಿಷ್ಟು ಸ್ಥಳಗಳಿಗೆ ಮತ್ತು ಈ ರೀತಿಯಾಗಿ ಹೆಸರನ್ನು ಇಟ್ಟಿರ್ತಾರೆ. ಅವುಗಳಿಗೆ ನಾವೇನಂತ ಕರಿತೀವಿ? ಅಂಕಿತನಾಮ ಅಂತ ಕರಿತೀವಿ. ವ್ಯಕ್ತಿಗಳಿಗೆ ಹೆಸರನ್ನು ನೋಡ್ತಾ ಬರೋದಾದರೆ ಒಬ್ಬ ವ್ಯಕ್ತಿಗೆ ಯಾವ ರೀತಿ ವೀರೇಶ ಅಂತೇಳಿ ಹೆಸರಿಟ್ಟಿರ್ತಾರೆ, ಹೌದಾ? ಆ ವ್ಯಕ್ತಿಯನ್ನು ಗುರುತಿಸಲು, ಹೌದಾ? ನೆಕ್ಸ್ಟ್ ಲಕ್ಷ್ಮಿ ಅಂತ ಹೆಸರಿಟ್ಟಿರ್ತಾರೆ, ವ್ಯಕ್ತಿಯನ್ನು ಗುರುತಿಸಲು ಇಟ್ಟಿರ್ತಾರೆ. ನೆಕ್ಸ್ಟ್ ನಾವು ಬೆಟ್ಟಗಳಲ್ಲಿ ನೋಡ್ತಾ ಬರೋದಾದರೆ ಸಹ್ಯಾದ್ರಿ ಬೆಟ್ಟ ಅಂತ ನೋಡ್ತೀವಿ. ನೆಕ್ಸ್ಟ್ ಮುಳ್ಳಯ್ಯನಗಿರಿ ಬೆಟ್ಟ ಅಂತ ನೋಡ್ತೀವಿ, ಬಾಬಾ ಬುಡನ್ಗಿರಿ ಬೆಟ್ಟ ಅಂತ ನೋಡ್ತೀವಿ. ಈ ರೀತಿಯಾಗಿ ನಾವು ಬೆಟ್ಟಗಳ ಬಗ್ಗೆ ನೋಡ್ತೀವಿ. ನೆಕ್ಸ್ಟ್ ಕರ್ನಾಟಕ. ಕರ್ನಾಟಕ ಅನ್ನೋದು ಒಂದು ಸ್ಥಳದ ಒಂದು ಹೆಸರು, ಹೌದಾ? ಈ ರೀತಿಯಾಗಿ ಒಂದು ಸ್ಥಳವನ್ನು ಗುರುತಿಸಲು ಇಟ್ಟಿರ್ತಾರೆ. ಬಾಗಲಕೋಟೆ ಆಗಿರ್ಬೋದು. ನೆಕ್ಸ್ಟ್ ಕನ್ನಡ. ಕನ್ನಡ ಒಂದು ಭಾಷೆಯನ್ನು ಗುರುತಿಸಲು ಇಟ್ಟಾರಲ್ಲ, ಅದು ಒಂದು ಅಂಕಿತ ನಾಮ. ಭಾಷೆ ಅನ್ನೋದು ರೂಢನಾಮ. ಅದರಲ್ಲೂ ಕೂಡ ಯಾವ ಭಾಷೆ, ಒಂದು ಸ್ಪೆಸಿಫಿಕ್ ಆಗಿರುವಂಥ ಭಾಷೆ ಹೇಳತ್ತೀವಿ, ಕನ್ನಡ ಭಾಷೆ, ಇದು ಅಂಕಿತ ನಾಮ. ಮಾವು. ಮಾವು ಅನ್ನೋದು ಅಂಕಿತ ನಾಮ, ಆದರೆ ಹಣ್ಣು ಅನ್ನೋದು ರೂಢನಾಮ. ನೆಕ್ಸ್ಟ್ ಕಾವೇರಿ ನದಿ. ಕಾವೇರಿ ನದಿ ಅನ್ನೋದು ಅಂಕಿತ ನಾಮ, ಕೇವಲ ನದಿ ಅನ್ನೋದು ರೂಢನಾಮ. ಆಲ್ಮೋಸ್ಟ್ ಗೊತ್ತಾಯ್ತು ಅಂತ ಅನ್ಕೋತೀನಿ. ಅಂಕಿತ ನಾಮ ಅಂದರೆ ನಾಮಕರಣವನ್ನು ಮಾಡಿರ್ತಾರೆ, ಇದಕ್ಕೊಂದು ನಾಮಕರಣವನ್ನು ಮಾಡಿರ್ತಾರೆ, ಹೌದಾ? ನೆಕ್ಸ್ಟ್ ಅನ್ವರ್ಥನಾಮ ಅಂತ ಬರ್ತದೆ. ಏನು ಅನ್ವರ್ಥನಾಮ? ಇದು ಕೂಡ ಯಾವ ರೀತಿ ಇರುತ್ತಪ್ಪ ಅಂದರೆ ಒಂದು ವೃತ್ತಿಗೆ ಆಧಾರವಾಗಿರುತ್ತೆ ಅಥವಾ ಅಂಗವೈಕಲ್ಯಕ್ಕೆ ಅನ್ವಯಿಸಿ ಇವುಗಳನ್ನು ಕರೀತಾರ. ಇಂಥವುಗಳಿಗೆ ಅನ್ವರ್ಥನಾಮಗಳು ಅಂತೇಳಿ ಕರಿತೀವಿ. ಅಥವಾ ಇನ್ನೊಂದಾಗಿ ಕೂಡ ಹೇಳ್ಬೋದು ನಾವು. ಏನಪ್ಪ ಅಂದರೆ ಅರ್ಥಕ್ಕೆ ಅನುಸಾರವಾಗಿ ಇಟ್ಟಿರುವಂಥ ಹೆಸರುಗಳಿಗೆ ಅನ್ವರ್ಥನಾಮ ಅಂತ ಕರಿತೀವಿ, ಹೌದಾ? ಇದರಲ್ಲಿ ಕುಂಟ ಆಗಿರ್ಬೋದು, ಅಂದರೆ ಈ ಹೆಸರುಗಳನ್ನು ಬೇರೆದವರು ಇಟ್ಟಿರ್ತಾರೆ ನಮ್ಗೆ, ಅದು ಕೂಡ ಒಂದು ನಾಮಕರಣ ಟೈಪ, ಆದರೆ ಅರ್ಥಕ್ಕನುಗುಣವಾಗಿ ಇಟ್ಟಿರ್ತಾರೆ. ಕುಂಟ ಅಂದರೆ ಅವನು ಒಂದು ವೈಫಲ್ಯ ಉಂಟಾಗಿರ್ತೈತಿ ಅವನಿಗೆ, ಕಾಲಿನ ವೈಫಲ್ಯ, ಅದಕ್ಕಾಗಿ ಅವನಿಗೆ ಕುಂಟ ಅಂತ ಕರೀತಾರೆ. ಅಂದರೆ ನೆಕ್ಸ್ಟ್ ಕುರುಡ, ವೈದ್ಯ. ವೈದ್ಯ ಅನ್ನೋದು ಒಬ್ಬ ಡಾಕ್ಟರ್ನ ಸೂಚಿಸ್ತೈತಿ, ಅಂದರೆ ಅವ ಮಾಡುವಂಥ ಒಂದು ವೃತ್ತಿಯನ್ನು ಸೂಚಿಸ್ತೈತಿ. ರೋಗಿ, ನೆಕ್ಸ್ಟ್ ಸನ್ಯಾಸಿ, ಹಾಡುಗಾರ, ವ್ಯಾಪಾರಿ, ಕುಂಬಾರ, ಅಧ್ಯಾಪಕ ಅಂತಾರೆ. ನೆಕ್ಸ್ಟ್ ಗುಣವಾಚಕ ಅಂತ ಬರುತ್ತೆ. ಏನು ಗುಣವಾಚಕ? ಗುಣವಾಚಕದಲ್ಲಿ ವ್ಯಕ್ತಿಗಳ, ವಸ್ತುಗಳ ಗುಣ, ರೀತಿ ಮತ್ತು ಸ್ವಭಾವವನ್ನು ತಿಳಿಸುವಂಥ ನಾಮಪದಗಳನ್ನು ಗುಣವಾಚಕಗಳು ಅಂತ ಕರಿತೀವಿ. ನೋಡಿ, ಅವ ಮಾಡುವಂಥ ಒಳ್ಳೆಯ ಕೆಲಸ ಆಗಿರ್ಬೋದು, ಕೆಟ್ಟ ಕೆಲಸ ಆಗಿರ್ಬೋದು, ಅವ ಕಾಣುವಂಥ ಸುಂದರವಾದ ರೀತಿ ಆಗಿರ್ಬೋದು. ನೆಕ್ಸ್ಟ್ ಹಿರಿದು, ಕಿರಿದು, ನೆಕ್ಸ್ಟ್ ಉತ್ತಮ, ಇವೆಲ್ಲವೂ ಕೂಡ ಗುಣವಾಚಕಗಳಿಗೆ ಎಕ್ಸಾಂಪಲ್ ಆಗಿದಾವು. ನೆಕ್ಸ್ಟ್ ಸಂಖ್ಯಾವಾಚಕಗಳು ಅಂತ ಬರ್ತವೆ. ಏನಪ್ಪ ಸಂಖ್ಯಾವಾಚಕಗಳು ಅಂತ ನೋಡ್ತಾ ಬರೋದಾದರೆ, ಸಂಖ್ಯೆಯನ್ನು ಸೂಚಿಸುವ ಪದಗಳನ್ನು ಸಂಖ್ಯಾವಾಚಕಗಳು ಎನ್ನುವರು. ನೋಡಿ, ಇವು ಏನು ಮಾಡ್ತಾವಂತ ಸಂಖ್ಯೆಯನ್ನು ಸೂಚಿಸ್ತಾವಂತ, ಹೌದಾ? ಆ ಸಂಖ್ಯೆ ಯಾವುದೇ ಇರಲಿ, 1 ಆಗಿರ್ಬೋದು, 2 ಆಗಿರ್ಬೋದು, 100 ಆಗಿರ್ಬೋದು, ಕೋಟಿ ಆಗಿರ್ಬೋದು, ಲಕ್ಷ ಆಗಿರ್ಬೋದು, ಹೌದಾ? ಈ ರೀತಿಯಾಗಿ ಸಂಖ್ಯೆಯನ್ನು ಸೂಚಿಸ್ತಾ ಇತ್ತಪ್ಪ ಅಂದ್ರೆ ಅದನ್ನು ನಾವೇನಂತ ಕರಿತೀವಿ? ಸಂಖ್ಯಾವಾಚಕ ಅಂತ ಕರಿತೀವಿ. ಇದರಲ್ಲಿ ನಾವು ಏಕತೆ ಬಳಸ್ಬೋದು, ದ್ವಿತೀಯ ಅಂತ ಬಳಸ್ಬೋದು, ಹೌದಾ? ಈ ರೀತಿಯಾಗಿ ಬಳಸ್ಬೋದು. ನೆಕ್ಸ್ಟ್ ಸಂಖ್ಯೆಯ ವಾಚಕಗಳು ಅಂತ ಬರ್ತವೆ. ಸಂಖ್ಯೆಯ ವಾಚಕಗಳು ಏನಾಗಿರ್ತವಪ್ಪ ಅಂದ್ರೆ ಇವು ಸಂಖ್ಯೆಯಿಂದ ಕೂಡಿರುವಂಥ ಪದಗಳನ್ನು ಸೂಚಿಸ್ತವೆ. ಇಲ್ಲಿ ಸಂಖ್ಯಾವಾಚಕದಲ್ಲಿ ಕೇವಲ ಸಂಖ್ಯೆಯನ್ನು ಸೂಚಿಸ್ತಿತ್ತು. ಈ ಸಂಖ್ಯೆಯ ವಾಚಕದಲ್ಲಿ ಸಂಖ್ಯೆಯಿಂದ ಕೂಡಿರುವಂಥ ಒಂದು ಪದವನ್ನು ಸೂಚಿಸ್ತವೆ. ಯಾವ ರೀತಿಯಪ್ಪ ಅಂದರೆ ಒಂದು ಎಕ್ಸಾಂಪಲ್ಗೆ ಹೇಳ್ತಾ ಬರೋದಾದರೆ, ನೀನು ಈಗ ಒಬ್ಬ ವ್ಯಕ್ತಿ ಒಂದು ಸಾಲಿನಲ್ಲಿ ನಿಂತಿದ್ದಾನಂತ ತಿಳ್ಕೊಳ್ಳಿ. ಆ ಸಾಲಿನಲ್ಲಿ ಒಬ್ಬ ವ್ಯಕ್ತಿಯನ್ನು ಗುರುತಿಸಿ ಆ ವ್ಯಕ್ತಿ ಎಷ್ಟನೆಯವನಾಗಿದ್ದಾನೆ ಆ ಸಾಲಿನಲ್ಲಿ ನೋಡಿದಾಗ ಮುಂದಿನಿಂದ 10ನೆಯ ವ್ಯಕ್ತಿ ಅಥವಾ 10ನೆಯವನಾಗಿದ್ದಾನೆ ಅಂತ ಹೇಳ್ತೀವಿ. ಅಂದರೆ 10ನೆಯ ಅಂತ ಬತ್ತಲ್ಲ, ಇದು ಒಂದು ಏನಪ್ಪ ಅಂದರೆ ಸಂಖ್ಯೆಯ ವಾಚಕ. ಒಂದನೆಯ, ಎರಡನೆಯ, 10ನೆಯ ಮತ್ತು ಇಬ್ಬರು, ಒಬ್ಬರು, ನಾಲ್ವರು, ಮೂರನೆಯವನು, ಇಮ್ಮಡಿ, ಮುಮ್ಮಡಿ, ಹೌದಾ? ಈ ಇಮ್ಮಡಿ ಮುಮ್ಮಡಿ ನೀವು ಹಿಸ್ಟ್ರಿಯಲ್ಲಿ ನೋಡ್ತೀರಿ. ಇವೆಲ್ಲವೂ ಕೂಡ ಸಂಖ್ಯೆಯ ವಾಚಕಗಳು. ಏನು? ಸಂಖ್ಯೆಯ ವಾಚಕಗಳು. ಓಕೆನಾ? ನೆಕ್ಸ್ಟ್ ಪರಿಮಾಣ ವಾಚಕಗಳು ಅಂತ ಬರುತ್ತೆ. ಪರಿಮಾಣ ವಾಚಕಗಳಲ್ಲಿ ವಸ್ತುಗಳ ಅಳತೆ, ಪ್ರಮಾಣ, ಗಾತ್ರವನ್ನು ಹೇಳುವ ನಾಮಪದಗಳನ್ನು ಪರಿಮಾಣವಾಚಕಗಳು ಎನ್ನುವರು. ಪರಿಮಾಣವಾಚಕಗಳು ಅಂದರೆ ಏನದ? ವಸ್ತುಗಳ ಅಳತೆ ಆಗಿರ್ಬೋದು, ಅವುಗಳ ಪ್ರಮಾಣ ಆಗಿರ್ಬೋದು, ಮತ್ತು ಅವುಗಳ ಗಾತ್ರವನ್ನು ಹೇಳುವಂಥ ನಾಮಪದಗಳಾಗಿರ್ತವೆ ಇವು. ಯಾವ ರೀತಿಯಪ್ಪ ಅಂದರೆ ಬಹಳ, ಕಡಿಮೆ, ಅಷ್ಟು, ಇಷ್ಟು, ಹಲವು, ಕೆಲವು, ಸ್ವಲ್ಪ, ಅನಿತು, ಇನಿತು ಇತ್ಯಾದಿ. ಇವೆಲ್ಲವೂ ಕೂಡ ಪರಿಮಾಣವಾಚಕಗಳು. ಗೊತ್ತಾಯ್ತು ಅನ್ಕೋತೀನಿ. ನೆಕ್ಸ್ಟ್ ಪ್ರಕಾರವಾಚಕಗಳಲ್ಲಿ ಹೋಗೋಣ. ಪ್ರಕಾರವಾಚಕಗಳು ಅಂದರೆ ಏನಪ್ಪ ಅಂದರೆ ವಸ್ತುಗಳ ಸ್ಥಿತಿ ಅಥವಾ ರೀತಿಯನ್ನು ಹೇಳುವಂಥ ಪದಗಳನ್ನು ಪ್ರಕಾರವಾಚಕಗಳು ಎನ್ನುವರು. ನೋಡಿ, ವಸ್ತುಗಳು ಯಾವ ಸ್ಥಿತಿಯಲ್ಲದವು ಮತ್ತು ಅವು ಯಾವ ರೀತಿಯಾಗ್ಯವು ಅಥವಾ ಅವುಗಳ ರೀತಿ, ವಸ್ತುಗಳು ಯಾವ ರೀತಿ ಅದಾವಲ್ಲ ಅವುಗಳನ್ನು ಹೇಳುವುದಕ್ಕೆ ಒಂದು ಪ್ರಕಾರವಾಚಕಗಳು ಅಂತ ಕರಿತೀವಿ. ಅಂತಹ, ಇಂತಹ, ಅಂತಹವನು, ಇಂಥವರು, ಅಂಥದು, ಎಂತಹ ಅಥವಾ ಎಂಥ, ಅಂಥ, ಇಂಥ ಅಂತ ಬರ್ತಾವಲ್ಲ, ಇವೆಲ್ಲವೂ ಕೂಡ ಪ್ರಕಾರವಾಚಕಗಳು. ಅದು ಯಾವ ರೀತಿ ಐತಿ, ಆ ಒಬ್ಬ ವ್ಯಕ್ತಿ ಯಾವ ರೀತಿ ಅದನ ಅನ್ನೋದನ್ನು ಒಂದು ಅವನ ರೀತಿ ಅಥವಾ ಅವನ ಸ್ಥಿತಿಯನ್ನು ತಿಳಿಸುವಂಥ ನಾಮಪದ ಇದು. ನೆಕ್ಸ್ಟ್ ಭಾವನಾಮಗಳು ಅಂತ ಬರುತ್ತೆ. ಭಾವನಾಮಗಳು ಅಂದರೆ ಏನಪ್ಪ ಅಂದರೆ ಒಂದು ವಸ್ತುಗಳು ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವಂಥ ಪದಗಳೊಂದಿಗೆ ನಾವೇನಂತ ಕರಿತೀವಿ? ಭಾವನಾಮಗಳು ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ವಸ್ತು ಆಗಿರ್ಬೋದು ಅಥವಾ ಒಂದು ಕ್ರಿಯೆ ಆಗಿರ್ಬೋದು, ಅವುಗಳ ಭಾವವನ್ನು ತಿಳಿಸುವಂಥ ಪದಗಳಿಗೆ ಭಾವನಾಮಗಳು ಅಂತ ಕರಿತೀವಿ. ಯಾವ ರೀತಿಯಪ್ಪ ಅಂದರೆ ಈಗ ಎಕ್ಸಾಂಪಲ್ಗೆ ನೀವು ನೋಡ್ಬೋದು, ಕಪ್ಪು ಅನ್ನೋದು ಏನಪ್ಪ ಅಂದರೆ ಇದು ಒಂದು ಕರಿದರ ಭಾವವನ್ನು ತಿಳಿಸ್ತಿದೆ. ಅಂದರೆ ಒಂದು ವಸ್ತು ಕರಿ ಇದೆ ಅಂದರೆ ಕಪ್ಪಾಗಿದೆ ಅನ್ನುವಂಥ ಒಂದು ಭಾವನೆಯನ್ನು ಸೂಚಿಸ್ತಾ ಇದೆ. ಯಾವುದು? ಕಪ್ಪು ಅನ್ನುವಂಥ ಪದ. ಬಿಳುಪು, ಬಿಳುಪು ಅನ್ನೋದು ಬಿಳಿದರ ಭಾವವನ್ನು ಸೂಚಿಸ್ತಾ ಇದೆ. ಹಿರಿದು, ಇದು ಹಿರಿದರ ಭಾವವನ್ನು ಸೂಚಿಸ್ತಾ ಇದೆ. ನೋಟ, ನೋಟ ಅನ್ನೋದು ಒಂದು ನೋಡುವುದರ ಭಾವವನ್ನು ಸೂಚಿಸ್ತಾ ಇದೆ. ಕೂಟ, ಕೂಟ ಅನ್ನೋದು ಒಂದು ಕೂಡುವುದರ ಭಾವನೆಯನ್ನು ಸೂಚಿಸ್ತಾ ಇದೆ. ನೆಕ್ಸ್ಟ್ ಬಡತನ ಅಂತ ಬರುತ್ತೆ. ಬಡತನ ಅನ್ನೋದು ಬಡವನ ಭಾವನೆಯನ್ನು ಸೂಚಿಸ್ತಾ ಇದೆ. ಜಾಣ್ಮೆ, ಜಾಣ್ಮೆ ಅನ್ನೋದು ಒಬ್ಬ ಇಂಟೆಲಿಜೆಂಟ್ ವ್ಯಕ್ತಿ ಅಥವಾ ಜಾಣತನದ ಭಾವನೆಯನ್ನು ಸೂಚಿಸ್ತಾ ಇದೆ, ಜಾಣನ ಭಾವನೆಯನ್ನು. ನೆಕ್ಸ್ಟ್ ಓಟ, ಓಡುವವನ ಭಾವವನ್ನು ಸೂಚಿಸ್ತಾ ಇದೆ. ನೆಕ್ಸ್ಟ್ ಸಿರಿತನ, ಸಿರಿವಂತನ ಭಾವವನ್ನು ಸೂಚಿಸ್ತಾ ಇದೆ. ಗೊತ್ತಾಯ್ತಾ? ಇವೆಲ್ಲವೂ ಕೂಡ ಭಾವನಾಮಗಳು. ನೆಕ್ಸ್ಟ್ ನಾವು ದಿಗ್ವಾಚಕಗಳು ಅಂತ ಬರ್ತವೆ. ದಿಗ್ವಾಚಕಗಳು ವೆರಿ ಈಸಿ. ಏನಪ್ಪ ಅಂದರೆ ಇವು ದಿಕ್ಕುಗಳನ್ನು ಸೂಚಿಸುವ ನಾಮಪದಗಳಾಗಿರ್ತವೆ. ಏನಾಗಿರ್ತವೆ ಇವು? ದಿಕ್ಕುಗಳನ್ನು ಸೂಚಿಸುವ ನಾಮಪದಗಳು. ಇವುಗಳನ್ನು ನಾವು ದಿಗ್ವಾಚಕಗಳು ಅಂತ ಕರಿತೀವಿ. ನೋಡಿ, ದಿಕ್ಕುಗಳು ಕಾಮನ್ ಆಗಿ ನಾವು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಆಗ್ನೇಯ, ಈಶಾನ್ಯ, ವಾಯುವ್ಯ, ನೈಋತ್ಯ, ಇವು 8 ದಿಕ್ಕುಗಳು ಬಂದವಲ್ಲ, ಇವು ಕೂಡ ದಿಗ್ವಾಚಕಗಳು. ನೆಕ್ಸ್ಟ್ ನಾವು ಅದನ್ನೇ ನಾವು ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಮೂಡಣ, ಪಡುವಣ, ಬಡಗಣ, ತೆಂಕಣ ಅದು ಕರಿತೀವಲ್ಲ, ಇವು ಕೂಡ ದಿಗ್ವಾಚಕಗಳು. ನೆಕ್ಸ್ಟ್ ಇನ್ನೊಂದು ರೀತಿಯಲ್ಲಿ ಬರ್ತವೆ. ನಾವು ಮೇಲೆ, ಕೆಳಗೆ, ಆ ಕಡೆ, ಈ ಕಡೆ, ಮುಂದೆ, ಹಿಂದೆ, ಆಚೆ, ಈಚೆ, ಅತ್ತ, ಇತ್ತ, ಎಡ, ಬಲ ಅಂತೇಳಿ ಏನು ಕರಿತೀವಲ್ಲ, ಇವೆಲ್ಲವೂ ಕೂಡ ಒಂದು ದಿಕ್ಕನ್ನು ಸೂಚಿಸ್ತಾ ಇರ್ತಾವಲ್ಲ, ಅದಕ್ಕಾಗಿ ಇವು ಕೂಡ ದಿಗ್ವಾಚಕಗಳಾಗಿರ್ತವು. ಓಕೆನಾ? ನೆಕ್ಸ್ಟ್ ಸರ್ವನಾಮಗಳು ಅಂತ ಬರ್ತವೆ. ಸರ್ವನಾಮಗಳು ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಸರ್ವನಾಮಗಳು ಅಂದರೆ ಏನಪ್ಪ ಅಂದರೆ ನಾಮಪದಗಳ ಬದಲಾಗಿ ಅವುಗಳ ಸೂಚಕಗಳಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು. ನೋಡಿ, ನಾಮಪದಗಳ ಬದಲಾಗಿ ಬಳಸ್ತೀವಿ ಅವುಗಳನ್ನು, ಸರ್ವನಾಮಗಳನ್ನು. ಅದರಲ್ಲೂ ಕೂಡ ನಾಮಪದಗಳ ಸೂಚಕಗಳಾಗಿ ಬಳಸ್ತೀವಿ ಯಾವುಗಳನ್ನು? ಸರ್ವನಾಮಗಳನ್ನು. ಇದಕ್ಕಾಗಿ ನಾವು ಸರ್ವನಾಮ ಅಂತ ಕರಿತೀವಿ. ಅಂದರೆ ಇಲ್ಲಿ ಏನಾಗುತ್ತಪ್ಪ ಅಂದರೆ ಒಂದು ಎಕ್ಸಾಂಪಲ್ ನೋಡ್ಕೊಳ್ಳಿ. ಹರೀಶನು ಒಳ್ಳೆಯ ಹುಡುಗ. ಹರೀಶ ಎಂಥ ಹುಡುಗ? ಒಳ್ಳೆಯ ಹುಡುಗ. ಅವನು ಎಲ್ಲರಿಗೂ ಸಹಾಯ ಮಾಡುತ್ತಾನೆ. ಅವ ಏನು ಮಾಡ್ತಾನ? ಎಲ್ಲರಿಗೂ ಸಹಾಯ ಮಾಡ್ತಾನೆ. ಈ ಅವನು ಅನ್ನೋಂಥ ಪದ ಯಾರಿಗೆ ಸೂಚಿಸ್ತಾ ಇದೆ? ಹರೀಶ ಅನ್ನುವ ವ್ಯಕ್ತಿಗೆ ಸೂಚಿಸ್ತಾ ಇದೆ. ಹರೀಶ ಅನ್ನೋದು ಒಂದು ನಾಮಪದನ. ಈ ನಾಮಪದದ ಬದಲಾಗಿ ನಾವೇನು ಬಳಕೆ ಮಾಡಿದ್ದೀವಿ ಇಲ್ಲಿ? ಅವನು ಅಥವಾ ಬದಲಾಗಿ ಬಳಕೆ ಮಾಡಿದ್ದೀವಿ. ಈ ಅವನು ಅನ್ನೋದು ಒಂದು ನಾಮಪದದ ಸೂಚಕವಾಗೈತಿ. ಓಕೆನಾ? ಅದೇ ಬದಲಾಗಿ ನಾವು ಹರೀಶನು ಒಳ್ಳೆಯ ಹುಡುಗ ಮತ್ತು ಇನ್ನು ಹೊಳ್ಳಿ ಹರೀಶನು ಎಲ್ಲರಿಗೂ ಸಹಾಯ ಮಾಡುತ್ತಾನೆ ಅಂತ ಬರೆದಿದ್ದೀವಪ್ಪ ಅಂದರೆ ಅದೊಂದು ಸುಟೇಬಲ್ ಆಗಲ್ಲ. ಅಂದರೆ ಅದು ಹೊಳ್ಳಿ ಹೊಳ್ಳಿ ಅದೇ ಒಂದು ಹೆಸರನ್ನು ಹೇಳ್ತಾ ಹೋದರೆ ಒಂದು ಕೇಳೋರಿಗೆ ಇಂಪು ಅನಿಸಲ್ಲ. ಹೌದು, ಅದಕ್ಕಾಗಿ ನಾವು ಆ ಜಾಗದಲ್ಲಿ ಸರ್ವನಾಮಗಳನ್ನು ಬಳಕೆ ಮಾಡ್ತೀವಿ. ಓಕೆನಾ? ಇಲ್ಲಿ ಅವನು ಎಂಬ ಪದವು ಹರೀಶ್ ಎಂಬ ನಾಮಪದಕ್ಕೆ ಬದಲಾಗಿ ಬಂದಿದೆ. ಗೊತ್ತಾಯ್ತಾ? ಹರೀಶ್ ಎಂಬ ನಾಮಪದಕ್ಕೆ ಬದಲಾಗಿ ಬಂದಿರುವಂಥ ಪದ ಅವನು. ಹಾಗಾದರೆ ಅವನು ಎಂಬುದು ಒಂದು ಸರ್ವನಾಮ. ಗೊತ್ತಾಯ್ತು ಅನಿಸುತ್ತೆ. ನೆಕ್ಸ್ಟ್ ಹೋಗೋಣ. ಈ ಸರ್ವನಾಮಗಳ ವಿಧಗಳು ಅಂತ ಬರ್ತವೆ. ಸರ್ವನಾಮಗಳಲ್ಲಿ ಮೂರು ರೀತಿಯ ವಿಧಗಳನ್ನು ನೋಡ್ತೀವಿ. ಒಂದು ಪುರುಷಾರ್ಥಕ ಸರ್ವನಾಮ, ಎರಡನೇದು ಪ್ರಶ್ನಾರ್ಥಕ ಸರ್ವನಾಮ, ಮೂರನೇದು ಆತ್ಮಾರ್ಥಕ ಸರ್ವನಾಮ ಅಂತ ನೋಡ್ತೀವಿ. ಒಂದು ಪುರುಷಾರ್ಥಕ, ಎರಡನೇದು ಪ್ರಶ್ನಾರ್ಥಕ, ಮೂರನೇದು ಆತ್ಮಾರ್ಥಕ. ಈ ಪುರುಷಾರ್ಥಕ ಸರ್ವನಾಮ ಇದೆಯಲ್ಲ, ಇದರಲ್ಲಿ ನಾವು ಮೂರು ರೀತಿಯ ಪುರುಷಾರ್ಥಕ ಸರ್ವನಾಮಗಳನ್ನು ನೋಡ್ತೀವಿ. ಒಂದನೇದು ಉತ್ತಮ ಪುರುಷ ಸರ್ವನಾಮ, ಎರಡನೇದು ಮಧ್ಯಮ ಪುರುಷ ಸರ್ವನಾಮ, ಮೂರನೇದು ಬರೋದೇ ಪ್ರಥಮ ಪುರುಷ ಸರ್ವನಾಮ ಅಂತ ಬರುತ್ತೆ. ಮೊದಲನೇದಾಗಿ ಉತ್ತಮ ಪುರುಷ ಸರ್ವನಾಮ. ಉತ್ತಮ ಪುರುಷ, ಉತ್ತಮ ಯಾವಾಗಲೂ ನಾನು ಅಥವಾ ನಾವೇ ಉತ್ತಮವಾಗಿರ್ತೀವಿ ಅಂತ ತಿಳ್ಕೊಬೇಕು ನೀವು. ಯಾವ ರೀತಿ ನಾನೇ ಉತ್ತಮ, ಎಲ್ಲಕ್ಕಿಂತ ನಾನೇ ಉತ್ತಮ, ಈ ರೀತಿಯಾಗಿ ನೀವು ತಿಳ್ಕೊಂಡ್ರೆ ಇದು ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಹೌದಾ? ನೆಕ್ಸ್ಟ್ ಇಲ್ಲಿ ಒಬ್ಬ ಮಾತನಾಡುವಂಥ ವ್ಯಕ್ತಿಯನ್ನು ಸೂಚಿಸ್ತೈತಿ ಇದು. ಅಂದರೆ ಇವಾಗ ನಾನು ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ, ನಾನು ಇನ್ನೊಬ್ಬನ ಜೊತೆ ಮಾತಾಡತ್ತೀನಿ. ನಾನು ಅಂದ್ರೆ ನಾ ಮಾತಾಡತ್ತೀನಲ್ಲ, ನಾನೇ ಉತ್ತಮ ಪುರುಷ. ಮಾತನಾಡುತ್ತಿರುವಂಥ ವ್ಯಕ್ತಿಯೇ ಉತ್ತಮ ಪುರುಷ. ನಾನು ಮಾತಾಡ್ತಾ ಇದ್ದೀನಪ್ಪ ಅಂದರೆ ನಾನು ಉತ್ತಮ ಪುರುಷ ಆಗಿರ್ತೀನಿ. ನೆಕ್ಸ್ಟ್ ನಾವು ಓಟ್ಲ್ ಅಂದರೆ ಇದು ಸೆಲ್ಫ್ ಆಗಿ ಉತ್ತಮತೆ ತೋರಿಸ್ಕೋತೈತೆ, ನೀವು ತಿಳ್ಕೊಬೇಕಿಲ್ಲೇ. ನೆಕ್ಸ್ಟ್ ಮಧ್ಯಮ ಪುರುಷ ಅಂತ ಬರುತ್ತೆ. ಮಧ್ಯಮ ಪುರುಷ ಸರ್ವನಾಮಗಳು ಅಂದರೆ ನಾವು ಯಾರೊಂದಿಗೆ ಮಾತನಾಡುತ್ತಿದ್ದೀವೋ ಅವರನ್ನು ಸೂಚಿಸುತ್ತದೆ. ಅಂದರೆ ನಾವು ಮುಂದಿನ ವ್ಯಕ್ತಿಯ ಜೊತೆ ಮಾತನಾಡುತ್ತೆ ತಿಳ್ಕೊಳ್ಳಿ, ಆ ಮುಂದಿನ ವ್ಯಕ್ತಿಯನ್ನು ನಾವು ಅದನ್ನು ಅವರಿಗೆ ಮಧ್ಯಮ ಪುರುಷ ಅಂತ ಕರಿತೀವಿ. ಅಂದರೆ ಎದುರಿಗಿರುವ ವ್ಯಕ್ತಿ. ನೀನು, ನಾನು ಅನ್ನೋದು ಉತ್ತಮ ಪುರುಷ. ನಾ ಅವನಿಗೆ ಹೇಳತ್ತೀನಿ ನೀನು, ನೀನು ಅಂತ ಹೇಳತ್ತೀನಿ, ಅಂದರೆ ಎದುರಿಗಿರುವಂಥ ವ್ಯಕ್ತಿಗೆ ಹೇಳತ್ತೀನಿ. ನೀನು ಅನ್ನೋದು ಮಧ್ಯಮ ಪುರುಷ. ನೆಕ್ಸ್ಟ್ ನೀವು, ಇದು ಮಧ್ಯಮ ಪುರುಷ. ಗೊತ್ತಾಯ್ತಾ? ಹಾಂ. ನೆಕ್ಸ್ಟ್ ಪ್ರಥಮ ಪುರುಷ ಸರ್ವನಾಮಗಳು ಅಂತ ಬರ್ತವೆ. ಈ ಪ್ರಥಮ ಪುರುಷ ಸರ್ವನಾಮಗಳಲ್ಲಿ ಏನೇನು ಬರ್ತಾವಪ್ಪ ಅಂದರೆ ಅವನು, ಅವಳು, ಅವರು, ಇವಳು, ಅದು, ಇದು, ಅವು, ಇವು. ನೋಡಿ, ಇಬ್ಬರು ವ್ಯಕ್ತಿಗಳು ಸಂಭಾಷಣೆ ಮಾಡ್ತಾ ಇದ್ದೀವಿ. ಅಂದರೆ ನಾನು ಮತ್ತು ಅವನು, ನಾನು ಮತ್ತು ಇನ್ನೊಬ್ಬ ವ್ಯಕ್ತಿ ಏನು ಮಾಡತ್ತೀವಿ, ಸಂಭಾಷಣೆ ಮಾತಾಡತ್ತೀವಿ. ಹಾಗಾದರೆ ನಾನು ಮಾತಾಡುವಂಥ ವ್ಯಕ್ತಿ ನಾನೇನು ಉತ್ತಮ ಪುರುಷ. ನೆಕ್ಸ್ಟ್ ನಾನು ಮುಂದಿರುವಂಥ ವ್ಯಕ್ತಿ ಅದನ್ನಲ್ಲ, ಅವನು ಕೂಡ ನಾನು ಮಾತಾಡತ್ತೀನಲ್ಲ, ಅವನಿಗೆ ನೀನು ಅತ್ತೆ ನೀವು ಅತ್ತೆ ಕರಿತೀವಲ್ಲ, ಅವ ಏನಪ್ಪ ಅಂದರೆ ಮಧ್ಯಮ ಪುರುಷ ಆಗಿರ್ತಾನೆ. ನಾವಿಬ್ಬರು ಸೇರಿಕೊಂಡು ಏನು ಮಾಡತ್ತೀವಿ, ಮಾತಾಡಕತ್ತೀವಿ. ನಾನೇನು ಹೇಳ್ತೀನಿ, ಅವನು ಅಂತ ಹೇಳ್ತೀನಿ. ಅವನು ಅನ್ನೊಬ್ಬ ಬೇರೊಬ್ಬ ವ್ಯಕ್ತಿ. ಆ ಬೇರೊಬ್ಬ ವ್ಯಕ್ತಿಯ ಬಗ್ಗೆ ಹೇಳತ್ತೀನಪ್ಪ ಅಂದರೆ ಅದೇ ಪ್ರಥಮ ಪುರುಷ ಆಗಿರ್ತೈತಿ. ಅವನು ಆಗಿರ್ಬೋದು, ಅವಳು ಆಗಿರ್ಬೋದು, ಅವರು, ಇವಳು, ಅದು, ಇದು, ಅವು, ಇವು ಇವೆಲ್ಲವೂ ಕೂಡ ಏನಾಗಿರ್ತವೆ? ಪ್ರಥಮ ಪುರುಷ ಸರ್ವನಾಮ ಆಗಿರ್ತವು. ಓಕೆನಾ? ನೆಕ್ಸ್ಟ್ ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಬರ್ತವೆ. ಏನಪ್ಪ ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ನೋಡ್ತಾ ಬರೋದಾದರೆ, ವಸ್ತುವಾಚಕ ನಾಮಪದಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳುವಾಗ ಬಳಸುವ ಪದಗಳಿಗೆ ಪ್ರಶ್ನಾರ್ಥಕ ಸರ್ವನಾಮಗಳು ಎನ್ನುವರು. ನೋಡಿ, ನಾವು ವಸ್ತುವಾಚಕ ನಾಮಪದಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳುವಾಗ ಬಳಸುವಂಥ ಪದಗಳಿರ್ತಾವಲ್ಲ, ಅವುಗಳಿಗೆ ಪ್ರಶ್ನಾರ್ಥಕ ಸರ್ವನಾಮಗಳು ಅಂತ ಕರಿತೀವಿ. ಎಕ್ಸಾಂಪಲ್ಗೆ ಏನು, ಯಾವುದು, ಯಾರು, ಎಲ್ಲಿ, ಯಾವುವು ಇತ್ಯಾದಿ ಬರ್ತವು. ಇವೆಲ್ಲವೂ ಕೂಡ ಏನಪ್ಪ ಅಂದರೆ ಪ್ರಶ್ನಾರ್ಥಕ ಸರ್ವನಾಮಗಳು. ನೆಕ್ಸ್ಟ್ ಬರೋದು ಆತ್ಮಾರ್ಥಕ ಸರ್ವನಾಮ. ಏನು ಆತ್ಮಾರ್ಥಕ ಸರ್ವನಾಮ? ಆತ್ಮಾರ್ಥಕ ಸರ್ವನಾಮ ಅಂದರೆ ಏನಪ್ಪ ಅಂದರೆ ಪುರುಷವಾಚಕಗಳ ಬದಲಿಗೆ ಗೌರವಪೂರ್ವಕವಾಗಿ ಬಳಸುವಂಥ ಪದಗಳಿಗೆ ಆತ್ಮಾರ್ಥಕ ಸರ್ವನಾಮ ಎನ್ನುವರು. ನೋಡಿ, ಪುರುಷ ವಾಚಕಗಳ ಬದಲಿಗೆ ಅಂದರೆ ಪುರುಷ ವಾಚಕಗಳು ಅಂದರೆ ನಾವು ಫಸ್ಟ್ ಬಂದದಲ್ಲ ಪುರುಷಾರ್ಥಕ ಸರ್ವನಾಮ. ಆ ಪುರುಷಾರ್ಥಕ ಅಥವಾ ಪುರುಷಾರ್ಥಕ ಸರ್ವನಾಮಗಳ ಬದಲಿಗೆ ನಾವೇನು ಮಾಡ್ತೀವಿ? ಗೌರವಪೂರ್ವಕವಾಗಿ ಬಳಸುವಂಥ ಪದಗಳಿಗೆ ಆತ್ಮಾರ್ಥಕ ಸರ್ವನಾಮಗಳು ಅಂತ ಕರಿತೀವಿ. ಮತ್ತು ನಿಮ್ಗೆ ಇಲ್ಲೊಂದು ಗೊತ್ತಾಗಬೇಕು, ಆತ್ಮಾರ್ಥಕ ಸರ್ವನಾಮಗಳು ಯಾವತ್ತಿದ್ರೂ ತಲಿಂತ್ರನ ಸ್ಟಾರ್ಟ್ ಆಗ್ತವು. ತಲಿಂತ್ರ ಸ್ಟಾರ್ಟ್ ಆಗಿತ್ತಪ್ಪ ಅಂದ್ರೆ 95% ಅವು ಏನಾಗಿರ್ತವು? ಆತ್ಮಾರ್ಥಕ ಸರ್ವನಾಮಗಳಾಗಿರ್ತವು. ತಾನು ಆಗಿರ್ಬೋದು, ತಾವು ಆಗಿರ್ಬೋದು, ತನ್ನ, ತಮ್ಮ, ತನಗೆ, ತಮಗೆ ಇತ್ಯಾದಿ ಇವೆಲ್ಲವೂ ಕೂಡ ಆತ್ಮಾರ್ಥಕ ಸರ್ವನಾಮಗಳು. ಹೌದಾ? ಇಲ್ಲಿಯವರೆಗೆ ನೀವು ತಿಳ್ಕೊಂಡ್ರೆ ಅನ್ಕೋತೀನಿ. ಇದಿಷ್ಟು ಏನಾಗಿತ್ತಪ್ಪ ಅಂದರೆ ನಾಮಪದಗಳಿಗೆ ಸಂಬಂಧಪಟ್ಟಂತೆ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.